ಭಟ್ಕಳ ತಾಲೂಕಿನ ವಿವಿಧೆಡೆ ಮಂಗಳವಾರ ಶಿವನ ಆರಾಧನಾ ತಾಣಗಳಲ್ಲಿ ಮಹಾಶಿವರಾತ್ರಿಯನ್ನ ಶ್ರದ್ಧಾಭಕ್ತಿ ಸಂಭ್ರಮೋಲ್ಲಾಸಗಳೊಂದಿಗೆ ಆಚರಿಸಲಾಯಿತು. ಐತಿಹಾಸಿಕ ಚೋಳೇಶ್ವರ ದೇವಸ್ಥಾನದಲ್ಲಿ ಮಂಗಳವಾರ ಬೆಳಿಗ್ಗೆ ನಸುಕಿನ ವೇಳೆ ಮೂರು ಗಂಟೆಯಿಂದಲೇ ಶಿವದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಮುರುಡೇಶ್ವರದ ಪಾದಯಾತ್ರೆಯ ಹಿನ್ನೆಲೆಯಲ್ಲಿ ತಾಲೂಕಿನ ವಿವಿಧ ಭಾಗಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಚೋಳೇಶ್ವರ ದೇವಸ್ಥಾನದತ್ತ ಮುಖ ಮಾಡಿದ್ರು. ವಿಶ್ವಪ್ರಸಿದ್ಧ ಮಹಾಶಿವನ ಸನ್ನಿಧಾನ ಮುರುಡೇಶ್ವರದಲ್ಲಿಯೂ ಭಕ್ತರು ಮುಂಜಾನೆಯಿಂದಲೇ ಹೂವು ಹಣ್ಣುಗಳೊಂದಿಗೆ ಸಾಗರೋಪಾದಿಯಲ್ಲಿ ದೇವಸ್ಥಾನದತ್ತ ಧಾವಿಸಿ ಬಂದರು. ತುಂಬಿಹೋದ ಜನರಿಂದಾಗಿ ಸರತಿ ಸಾಲು ದೇವಸ್ಥಾನದ ಮಹಾದ್ವಾರವನ್ನ ದಾಟಿ ಬಂದಿದ್ದು, ಬೆಳಿಗ್ಗೆ ಒಂಬತ್ತು ಮೂವತ್ತರ ನಂತರ ಜನದಟ್ಟಣೆ ಕಡಿಮೆಯಾಯಿತು. ಶಿವಲಿಂಗಕ್ಕೆ ರುದ್ರಾಭಿಷೇಕ, ಪುಷ್ಪಾರ್ಚನೆ, ಬಿಲ್ವಾರ್ಚನೆಗಳು ಸಮರ್ಪಣೆಯಾದವು. ಮಧ್ಯಾಹ್ನ ಭಕ್ತರಿಗೆ ಉಪಹಾರದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಶಿವರಾತ್ರಿಯ ನಿಮಿತ್ತ ರಾತ್ರಿ ಮುರುಡೇಶನ ಮುಂದೆ ಸ್ವರ್ಣರಥ ಹಾಗೂ ಓಲಗ ಮಂಟಪದ ಆವರಣದಲ್ಲಿ ಪುಷ್ಪರಥವನ್ನ ಎಳೆದು ಧಾರ್ಮಿಕ ವಿಧಿವಿಧಾನವನ್ನ ಪೂರೈಸಲಾಯಿತು. ಮಾಜಿ ಸಚಿವ ಆರ್ ವಿ ದೇಶಪಾಂಡೆ, ಮಾಜಿ ಶಾಸಕ ಮಂಕಾಳ್ ವೈದ್ಯ ಸೇರಿದಂತೆ ಹಲವು ಗಣ್ಯರು ಮುರುಡೇಶ್ವರಕ್ಕೆ ಆಗಮಿಸಿ ಶಿವನ ದರ್ಶನವನ್ನ ಪಡೆದರು.
ಸ್ಟಾರ್ಟ್ ಮಾಡಿದ್ರಿ?
ನಾಲ್ಕು ಗಂಟೆ ಐದು ನಿಮಿಷಕ್ಕೆ ಶುರು ಮಾಡಿದ್ವಿ. ಚೋಳೇಶ್ವರ ದೇವಸ್ಥಾನದಿಂದ ಮುರುಡೇಶ್ವರಕ್ಕೆ ಏಳುವರೆ ಏಳುವರೆ ರೀಚ್ ಆಗ್ಬೋದು. ಸಾಧಾರಣ ಐದರಿಂದ ಆರು ಸಾವಿರ ಜನ ಸೇರ್ಬೋದು. ಮಹಿಳೆಯರು, ಮಕ್ಕಳು, ವೃದ್ಧರು ಎಲ್ಲರೂ ಸೇರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ. ವಿಶೇಷವಾಗಿ ಮಕ್ಕಳು ಬರ್ತಾ ಇದ್ದಾರೆ, ಅದು ಖುಷಿ. ಪಾದಯಾತ್ರೆಗೆ ಪಾನೀಯ ವ್ಯವಸ್ಥೆ, ಹಣ್ಣಿನ ವ್ಯವಸ್ಥೆ, ಒಣ ಹಣ್ಣಿನ ವ್ಯವಸ್ಥೆ, ಪಾನಕದ ವ್ಯವಸ್ಥೆಯನ್ನು ಕ್ರಿಯಾಶೀಲಗಳ ಗೆಳೆಯರ ಬಳಗದವರು ಶಿರಾಲಿ ಮತ್ತು ಕಾಯ್ಕಿಣಿ ಪಾಯಿಂಟ್ ಅಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ನಾವು ಮೂರ್ನಾಲ್ಕು ಗಾಡಿಗಳಲ್ಲಿ ನೀರಿನ ವ್ಯವಸ್ಥೆಯನ್ನ, ಹಣ್ಣಿನ ವ್ಯವಸ್ಥೆಯನ್ನ ಎಲ್ಲದನ್ನು ಮಾಡ್ತಾ ಇದ್ದೇವೆ. ಮಕ್ಕಳಿಗೆ ಚಾಕ್ಲೇಟು, ಬಿಸ್ಕೆಟ್ಗಳನ್ನೆಲ್ಲ ಕೊಡ್ತಾ ಇದ್ದೇವೆ.
ತಾಲೂಕಿನ ಐತಿಹಾಸಿಕ ಶಿರಾಲಿಯ ಹರ್ಕಲಿ ಶ್ರೀ ಚೋಳೇಶ್ವರ, ಮೂಡಭಟ್ಕಳದಲ್ಲಿರುವ ಶ್ರೀ ಮಹಾಲಿಂಗೇಶ್ವರ, ಮುಟ್ಟಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತಲಾನ್ನಲ್ಲಿರುವ ವೀರಭದ್ರೇಶ್ವರ, ಆಸರ್ಕೆರಿ ಜಂಬರ್ಮಠದಲ್ಲಿರುವ ಪಶುಪತಿ, ಸೋನಾರ್ಕೆರೆಯಲ್ಲಿರುವ ಶ್ರೀ ವಿರೂಪಾಕ್ಷ ದೇವಸ್ಥಾನದಲ್ಲಿಯೂ ಸುತ್ತಮುತ್ತಲಿನ ಜನರು ಈಶ್ವರನಿಗೆ ಪೂಜೆಯನ್ನ ಸಲ್ಲಿಸಿ ಕೃತಾರ್ಥರಾದರು. ಮಾವಿನಕುರ್ವೆ ಗ್ರಾಮ ಪಂಚಾಯತ್ ಬಂದರ್ನಲ್ಲಿರುವ ಶ್ರೀ ಕುಟುಮೇಶ್ವರ ದೇವಸ್ಥಾನದಲ್ಲಿಯೂ ಭಕ್ತರು ದಿನವಿಡೀ ಶಿವನಿಗಾಗಿ ಜಾಗರಣೆಯನ್ನ ಮಾಡಿದ್ರು. ಕಾಮಾಕ್ಷಿ ದೇವಾಲಯದಲ್ಲಿಯೂ ವಿಶೇಷ ಪೂಜಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಬೆಂಗ್ರೆಯ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದಲ್ಲಿಯೂ ವಿಶೇಷ ಪೂಜೆ ಹಾಗೂ ಅಹೋರಾತ್ರಿ ಭಜನಾ ಕಾರ್ಯಕ್ರಮಗಳು ನೆರವೇರಿದವು.
ಭಟ್ಕಳ
ಅಮಾವಾಸ್ಯೆ ಒಂದು ಕಳೆದ ಹದಿನೈದು ವರ್ಷದಿಂದ ಈ ಥರ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಜನಗಳು. ಇವತ್ತು ಶಿವರಾತ್ರಿ ಇರೋದ್ರಿಂದ ಒಂದು ಶಿವನ ಭಕ್ತಿಯಿಂದ ನಾವೆಲ್ಲ ಪಾದಯಾತ್ರೆ ಮಾಡಿಕೊಂಡು ಚೌಡೇಶ್ವರಿ ದೇವಸ್ಥಾನದಿಂದ ಮುರುಡೇಶ್ವರ ತನಕ ಪಾದಯಾತ್ರೆ ಹೋಗ್ತೇವೆ. ಎಲ್ಲ ಪೂಜೆ ಮುಗಿಸ್ಕೊಂಡು ಪುನಃ ಮತ್ತೆ ವಾಪಸ್ ಬರ್ತೇವೆ.
ಮಹಾಶಿವರಾತ್ರಿಯ ಅಂಗವಾಗಿ ರಂಜನ್ ಇಂಡೇನ್ ಗ್ಯಾಸ್ ಆಶ್ರಯದಲ್ಲಿ ಸಾವಿರಾರು ಭಕ್ತರು ಭಟ್ಕಳದಿಂದ ಹದಿನೈದು ಕಿಲೋಮೀಟರ್ ಪಾದಯಾತ್ರೆಯ ಮೂಲಕ ಮುರುಡೇಶ್ವರಕ್ಕೆ ತೆರಳಿ ಶಿವನಿಗೆ ಪೂಜೆಯನ್ನ ಸಲ್ಲಿಸಿದ್ರು. ರಂಜನ್ ಇಂಡೇನ್ ಗ್ಯಾಸ್ನ ಮಾಲಕಿ ಶಿವಾನಿ, ಶಾಂತಾರಾಮ್ ಭಟ್ಕಳ ಮತ್ತಿತರರು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಈ ವರ್ಷದ ಪಾದಯಾತ್ರೆಯಲ್ಲಿ ತಾಲೂಕಿನ ಮುಟ್ಟಳ್ಳಿ, ಮುಂಡಳ್ಳಿ, ಹಾಡುವಳ್ಳಿ, ಬೆಳಕೆ, ಗೊರಟೆ ಸೇರಿದಂತೆ ಗ್ರಾಮೀಣ ಭಾಗದ ಹೆಚ್ಚಿನ ಶಿವಭಕ್ತರು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು.
ನಾಲ್ಕು ವರ್ಷದಿಂದ ಹೋಗ್ತಾ ಇದ್ದೆ. ಒಂದು ವರ್ಷ ಆರಾಮಿಲ್ಲದ ಕಾರಣದಿಂದ ಹೋಗಲಿಲ್ಲ. ಪಾದಯಾತ್ರೆ ದೇವ್ರ ದೇವ್ರ ದರ್ಶನಕ್ಕಾಗಿ ಶಿವನ ದರ್ಶನ ಹೋಗ್ತಾ ಇದ್ದೆ ಶಿವರಾತ್ರಿ ದಿವಸ.
ಶಿವರಾತ್ರಿಯಂದು ಶಿರಸಿಯೆಲ್ಲೆಡೆ ಹಬ್ಬದ ವಾತಾವರಣ ನಿರ್ಮಾಣವಾಗಿದ್ದು, ಭಕ್ತಾದಿಗಳು ಶಿವನ ಸಾನ್ನಿಧ್ಯಕ್ಕೆ ಆಗಮಿಸಿ ಭಕ್ತಿ ಪರವಶದಲ್ಲಿ ಮಿಂದು ಭಗವಂತನ ಆರಾಧನೆ ಮಾಡಿದರು. ಶಿರಸಿಯ ಪ್ರಸಿದ್ಧ ಶಕ್ತಿ ಕ್ಷೇತ್ರಗಳಾದ ಸಹಸ್ರಲಿಂಗ, ಬನವಾಸಿ ಸೇರಿದಂತೆ ಇನ್ನುಳಿದ ಶಿವನ ದೇವಾಲಯಗಳಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಭಗವಂತನ ದರ್ಶನವನ್ನ ಪಡೆದರು. ಬೆಳಿಗ್ಗೆಯಿಂದಲೇ ಸಹಸ್ರಲಿಂಗಕ್ಕೆ ಸಾವಿರಾರು ಭಕ್ತರು ಆಗಮಿಸಿದ್ದು, ಸಾಂಪ್ರದಾಯಿಕವಾಗಿ ರೂಢಿಯಲ್ಲಿ ಬಂದ ಪೂಜಾ ಕೈಂಕರ್ಯಗಳು ಭಕ್ತರ ಎದುರಲ್ಲಿ ಸಾಂಗವಾಗಿ ನೆರವೇರಿತು. ಶಾಲ್ಮಲಾ ನದಿಯಲ್ಲಿನ ಶಿವತಾಣವಾದ ಸಹಸ್ರಲಿಂಗದಲ್ಲಿ ಸಾವಿರಾರು ಭಕ್ತರು ನದಿಯಲ್ಲಿ ಸ್ನಾನ ಮಾಡಿ ಶಿವನಿಗೆ ಹಾಲು ತುಪ್ಪಗಳಿಂದ ಅಭಿಷೇಕವನ್ನ ಮಾಡಿದ್ರು. ಇಷ್ಟಾರ್ಥ ಸಿದ್ಧಿಸುವಂತೆ ಬೇಡಿ ಇಷ್ಟಲಿಂಗಕ್ಕೆ ಪೂಜೆಯನ್ನ ನೆರವೇರಿಸಿದ್ರು. ಈ ವೇಳೆ ಭಕ್ತರ ಮನರಂಜನೆಗಾಗಿ ಬೈರುಂಬ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಕನ್ನಡ ಕೋಗಿಲೆ ಕಾಸಿಂ ಅಲಿ ಹಾಗೂ ತಂಡದವರಿಂದ ರಸಮಂಜರಿ ಹಾಗೂ ಕಾಮಿಡಿ ಕಿಲಾಡಿ ಖ್ಯಾತಿಯ ಮಿಮಿಕ್ರಿ ಗೋಪಿ ತಂಡದಿಂದ ಹಾಸ್ಯದ ಹೊನಲು ಕಾರ್ಯಕ್ರಮ ನಡೆಯಿತು. ಸರಿಸುಮಾರು ಸಾವಿರದ ಎರಡುನೂರು ವರ್ಷಗಳಷ್ಟು ಹಳೆಯದಾದ ಮುಂಡಗೋಡ ಬೆಡಸ್ಗಾಂವ್ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಅಂಗವಾಗಿ ಮಂಗಳವಾರ ಭಕ್ತರಿಂದ ವಿಶೇಷ ಪೂಜೆ ಸಲ್ಲಿಸಲಾಯಿತು.
ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಅಪರೂಪವಾದ ಹಾಗೂ ಕರಿಶಿಲೆಯಿಂದ ನಿರ್ಮಿತವಾಗಿರುವ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಭಕ್ತರು ತಂಡೋಪತಂಡವಾಗಿ ಆಗಮಿಸಿ ಪೂಜೆಯನ್ನ ಸಲ್ಲಿಸಿದ್ರು. ನಿತ್ಯ ಹರಿದ್ವರ್ಣದ ಕಾಡಿನ ಮಧ್ಯೆ ಕಂಗೊಳಿಸುತ್ತಿರುವ ಪುರಾತನ ದೇವಾಲಯ ಭಕ್ತರಿಂದ ತುಂಬಿ ತುಳುಕುತ್ತಿತ್ತು. ಕ್ಷೀರಾಭಿಷೇಕ, ಕುಂಕುಮಾರ್ಚನೆ ಸೇರಿದಂತೆ ವಿಶೇಷ ಪೂಜಾ ಕೈಂಕರ್ಯಗಳು ಶ್ರದ್ಧಾ ಭಕ್ತಿಯಿಂದ ಜರುಗಿದವು. ತಾಲೂಕಿನ ಭಕ್ತರಷ್ಟೇ ಅಲ್ಲದೆ ಶಿರಸಿ, ಹಾವೇರಿ, ಹುಬ್ಬಳ್ಳಿ, ಯಲ್ಲಾಪುರ ಸೇರಿದಂತೆ ವಿವಿಧೆಡೆಯಿಂದ ಆಗಮಿಸಿದ್ದ ಭಕ್ತರು ಶ್ರೀರಾಮಲಿಂಗೇಶ್ವರ ದೇವರಿಗೆ ಪೂಜೆಯನ್ನ ಸಲ್ಲಿಸಿದ್ರು. ಭಕ್ತರು ಪವಿತ್ರ ಜಲವನ್ನ ತೆಗೆದುಕೊಂಡು ಲಿಂಗಕ್ಕೆ ಸಮರ್ಪಿಸುತ್ತಿರುವುದು ಕಂಡುಬಂತು. ಮಹಾದ್ವಾರದ ಎದುರಿನಿಂದ ದೇವಸ್ಥಾನದವರೆಗೂ ಭಕ್ತರ ಸಾಲು ಕಂಡುಬಂದಿದ್ದು, ಮಂಗಳವಾರ ಬೆಳಿಗ್ಗೆ ಐದು ಮೂವತ್ತಕ್ಕೆ ಪಲ್ಲಕ್ಕಿ ಉತ್ಸವ ಜರುಗಿತು. ಹತ್ತು ಗಂಟೆಯಿಂದ ಶ್ರೀರಾಮಲಿಂಗೇಶ್ವರ ದೇವರಿಗೆ ತುಲಾಭಾರ ಮುಂತಾದ ಹರಕೆ ಸಮರ್ಪಣಾ ಕಾರ್ಯಕ್ರಮ ಜರುಗಿತ್ತು. ಇದೇ ವೇಳೆ ಬೇರೆ ಜಿಲ್ಲೆಯಿಂದ ಭಕ್ತ ದಂಪತಿ ದೇವಾಲಯದ ಬಗ್ಗೆ ಮತ್ತಷ್ಟು ಪ್ರಚಾರ ಬೇಕಿದೆ ಎಂದು ಹೇಳಿದರು.
ಇಲ್ಲಿ ಉಳಿದಿದ್ದೆಲ್ಲ ಚೆನ್ನಾಗಿದೆ, ಆದರೆ ಸ್ಥಳದ ಒಂದು
ಹ್ಞೂ.
ಸ್ವಲ್ಪ
ಪರಿಚಯದ ಬಗ್ಗೆ ಬೋರ್ಡ್ ಇಲ್ಲ, ಬಂದವರಿಗೇನು ಗೊತ್ತಾಗೋದಿಲ್ಲ.
ಸರಿ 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 ಸರಿ. ಸರಿ ಸರಿ.
ಇಲ್ಲಿ ನೀರು ಇಷ್ಟು ಕಡೆಯಿಂದ ಬರ್ತದೆ ಅಂತೇಳಿ ಅಪ್ಪ ನಮ್ಮ ಹಿರಿಯವರೆಲ್ಲ ಹೇಳ್ತಿದ್ರು. ಅದ್ರ ಬಗ್ಗೆ ಹೌದಾ ಅಲ್ಲ ಏನಾದ್ರು ಒಂದು ಒಂದು ಬೋರ್ಡ್ ಏನಾದರೂ ಒಂದು ಬೇಕು, ಯಾವ ಇತಿಹಾಸ ಬೇಕು.
ಅಂದ್ರೆ
ಸರಿ.
ಚೆನ್ನಾಗಿದೆ, ಜಾಸ್ತಿ ಫುಲ್ ಚೆನ್ನಾಗಿದೆ ಅದ್ರ ಬಗ್ಗೆ.
ಬಂದವರಿಗೆ ಏನು ಗೊತ್ತಾಗೋದಿಲ್ಲಲ್ಲ.
ಸರಿ ಸರಿ.
ಗೋಕರ್ಣವು ಪುರಾಣ ಪ್ರಸಿದ್ಧ ಸಿದ್ಧಿ ಹಾಗೂ ಮುಕ್ತಿ ಕ್ಷೇತ್ರ ಧಾರ್ಮಿಕತೆಯ ತವರೂರಾಗಿದೆ. ಅಸುರ ರಾವಣನ ಕೈ ಸೇರಿದ ಪರಶಿವನ ಆತ್ಮಲಿಂಗವು ಗೋಕರ್ಣದಲ್ಲಿ ಮರುಸ್ಥಾಪನೆಯಾಗಿದ್ದು ಪುಣ್ಯಕ್ಷೇತ್ರ ಎಂದೇ ಹೆಸರುವಾಸಿಯಾಗಿದೆ. ಭೂಕೈಲಾಸ ಗೋಕರ್ಣದಲ್ಲಿ ಮಂಗಳವಾರ ಎಲ್ಲೆಡೆ ಶಿವ ಧ್ಯಾನ, ಶಿವಸಮಯ. ಸಾವಿರಾರು ಸಂಖ್ಯೆಯ ಭಕ್ತರು ಪರಶಿವನ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿ ದರ್ಶನ ಮಾಡಿ ಪುನೀತರಾಗುವ ಪುಣ್ಯಕಾಲ ಶಿವರಾತ್ರಿ. ಆತ್ಮಲಿಂಗ ಸನ್ನಿಧಿಯಲ್ಲಿ ವಿಶೇಷ ರೀತಿಯಲ್ಲಿ ಆಚರಿಸುವ ಪದ್ಧತಿ ಬಹಳ ಹಿಂದಿನಿಂದಲೂ ಬಂದಿದ್ದು, ಇಲ್ಲಿಯ ದೈವಿಕ ಕಾರ್ಯಕ್ರಮಗಳು ವಿಶೇಷ. ಮಾಘ ಮಹಾಶಿವರಾತ್ರಿಯ ಪರ್ವದಿನದಂದು ಜಗತ್ತಿನ ಏಕಮೇವ ಪರಮೇಶ್ವರನ ಸಾಕ್ಷಾತ್ ಆತ್ಮಲಿಂಗವನ್ನ ಪೂಜಿಸುವುದರಿಂದ ಅಧಿಕ ಫಲ ನೀಡುತ್ತದೆ ಎಂಬ ನಂಬಿಕೆ ಇದೆ. ಈ ನಂಬಿಕೆಯಿಂದ ದೇಶದ ವಿವಿಧ ರಾಜ್ಯಗಳಿಂದ ಭಕ್ತರು ಆಗಮಿಸುತ್ತಾರೆ. ಮಹಾರಾಷ್ಟ್ರ, ಆಂಧ್ರಪ್ರದೇಶ, ಗೋವಾ, ತೆಲಂಗಾಣ ಮುಂತಾದೆಡೆಯಿಂದ ಪ್ರತಿ ವರ್ಷ ತಪ್ಪದೆ ಬಂದು ಆತ್ಮಲಿಂಗಕ್ಕೆ ಪೂಜಿಸುತ್ತಾರೆ. ಆತ್ಮಲಿಂಗದ ಜೊತೆಗೆ ಇನ್ನಿತರ ಶಿವಲಿಂಗಗಳು ಇಲ್ಲಿ ಪೂಜಿಸಲಾಗುತ್ತದೆ. ಕುಬೇರೇಶ್ವರ, ಇಂದ್ರೇಶ್ವರ, ನಾಗೇಶ್ವರ, ಕೋಟೇಶ್ವರ, ವರದೇಶ್ವರ, ಕಮಟೇಶ್ವರ, ಸೋಮೇಶ್ವರ, ಆದಿಗೋಕರ್ಣೇಶ್ವರ, ಮಾಣೇಶ್ವರ ಸೇರಿದಂತೆ ಅನೇಕ ಲಿಂಗವನ್ನ ಪೂಜಿಸಲಾಗುತ್ತದೆ. ನಸುಕಿನ ಜಾವ, ಮಧ್ಯಾಹ್ನ, ರಾತ್ರಿ ಉದ್ಯಾನ ಬಲಿ, ನಿತ್ಯೋತ್ಸವ ಬಲಿ ಹಾಗೂ ಎರಡು ಹೊತ್ತು ಮಹಾಪೂಜೆ ನೆರವೇರುತ್ತದೆ. ಶಿವರಾತ್ರಿಯ ಒಂಬತ್ತು ದಿನದ ಧಾರ್ಮಿಕ ಕಾರ್ಯಕ್ರಮ ವಿಶೇಷವಾಗಿದೆ. ಪ್ರಾರಂಭದ ದಿನ ನಡೆಯುವ ವ್ರತಿಕಾ ಹರಣೋತ್ಸವದಲ್ಲಿ ಮಣ್ಣಿನಲ್ಲಿ ಬಿತ್ತಲಾಗುವ ನವಧಾನ್ಯಗಳು ಕೊನೆಯ ದಿನಕ್ಕೆ ಅಂದರೆ ಒಂಬತ್ತನೇ ದಿನಕ್ಕೆ ಮೊಳಕೆ ಒಡೆಯುತ್ತದೆ. ಇದನ್ನೇ ಶಿವನಿಗೆ ಸಮರ್ಪಣೆ ಮಾಡುತ್ತಾರೆ. ಇದೇ ಅಂಕುರಾರ್ಪಣೆ ಕಾರ್ಯಕ್ರಮ. ಸುಂದರ ಕೆತ್ತನೆಯ ವಿಶಿಷ್ಟತೆಯಿಂದ ಕೂಡಿದ ಕಟ್ಟಿಗೆಯ ರಥ ಏಳು ಅಂತಸ್ತುಗಳಲ್ಲಿ ಕಟ್ಟಲಾಗುತ್ತದೆ. ರಥದ ಮಧ್ಯಭಾಗದಲ್ಲಿ ಮಹಾಭಾರತ, ರಾಮಾಯಣ ದೃಶ್ಯಾವಳಿಯನ್ನ ಜೋಡಿಸಲಾಗಿದೆ. ರಥಸಪ್ತಮಿಯಂದು ಮಹಾರಥವನ್ನ ಹೊರ ಎಳೆದು ಪೂಜೆ ಸಲ್ಲಿಸಿದ ನಂತರ ರಥ ಕಟ್ಟುವ ಕೆಲಸ ಪ್ರಾರಂಭವಾಗುತ್ತದೆ. ರಥೋತ್ಸವಕ್ಕೆ ದೇಶದ ವಿವಿಧ ಭಾಗದಿಂದ ಆಗಮಿಸುತ್ತಾರೆ. ಕಳೆದ ಎರಡು ವರ್ಷಗಳಿಂದ ಕೊರೋನಾ ಪರಿಣಾಮ ಭಕ್ತರ ಸಂಖ್ಯೆ ತೀವ್ರ ಇಳಿಮುಖವಾಗಿತ್ತು. ಆದರೆ ಈ ವರ್ಷ ಕೋವಿಡ್ ನಿಯಮ ಸಡಿಲಿಕೆ ಪರಿಣಾಮ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದಾರೆ. ಮಹಾಬಲೇಶ್ವರನ ಪರಮ ಭಕ್ತ ಚಂಡೇಶ್ವರನಿಗೆ ದೇವರ ಪ್ರಸಾದ ಬಿಲ್ವಪತ್ರೆಯನ್ನ ಅರ್ಪಿಸುತ್ತಾರೆ. ಇಲ್ಲಿನ ಮುಖ್ಯ ಕಡಲ ತೀರದ ಬಳಿ ಇರುವ ಮಾಣೇಶ್ವರನಿಗೆ ಮಹಾಶಿವರಾತ್ರಿಯ ದಿನ ಪೂಜೆ ನೆರವೇರುತ್ತದೆ. ಮಹಾಬಲೇಶ್ವರ ದೇವಾಲಯದಲ್ಲಿ ನಡೆಯುವ ಶಿವರಾತ್ರಿಯ ಮಹೋತ್ಸವದಲ್ಲಿ ದೈವಿಕ ಕಾರ್ಯಕ್ರಮ ಅಂದರೆ ದೈವಿಕದಲ್ಲಿ ಒಂಬತ್ತು ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತದೆ. ಇದಕ್ಕಾಗಿಯೇ ಇಲ್ಲಿ ಯೋಗಶಾಲೆ ಇದ್ದು ಪ್ರತಿದಿನ ಉತ್ಸವ ಹೋಮ ಇಲ್ಲಿ ನೆರವೇರುತ್ತದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. ಮಾರ್ಚ್ ಹದಿನೈದರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, karwar.